ನಮಸ್ಕಾರ. ಏನು ಇವತ್ತು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಸಾರಥ್ಯದ ಮುಳಬಾಗಲ್ ತಾಲೂಕು ಘಟಕ ವತಿಯಿಂದ ನಮ್ಮ PWD ಆಫೀಸ್ಗೆ ಬಂದಿದ್ದೀವಿ. ಕಾರಣ ಇಷ್ಟೇನೆ, ನಮ್ಮ ಕೆ ಬೈಪಲ್ಲಿ ರಸ್ತೆ ಈಗಾಗಲೇ ತುಂಬಾ ಹದಗೆಟ್ಟೋಗಿದೆ, ತುಂಬಾ ಅಪಘಾತಗಳಾಗ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಏನೀಗ ನವೆಂಬರಲ್ಲಿ ಗುದ್ಲಿ ಪೂಜೆ ಮಾಡಿರ್ತಾರೆ, ಕಾಮಗಾರಿನ ಪ್ರಾರಂಭ ಮಾಡ್ತೀವಿ ಅಂತ, ಇದುವರೆಗೂ ಅದನ್ನ ಪ್ರಾರಂಭ ಮಾಡಿಲ್ಲ. ಅದರ ವಿಚಾರವಾಗಿ ಏನ್ ನಾವು ಬಂದು AEEನ ಕೇಳಿದ್ದಕ್ಕೆ ಅವರು ಕೆಲವೊಂದು ಏನ್ ಸಮಸ್ಯೆಗಳಿದೆ ಅದನ್ನ ಹೇಳಿದ್ದಾರೆ. ಈಗ ನಾವು ಏಕಾಏಕಿ ಅವ್ರ ಮೇಲೆ ಬೀಳೋದು ಸರಿಯಲ್ಲ, ಆದ್ರಿಂದ ಅವ್ರಿಗೊಂದು ಅವಕಾಶ ಕೊಟ್ಟಿದ್ದೀವಿ. ಈಗ ಮುಂದಿನ ತಿಂಗಳು 10ನೇ ತಾರೀಕು ಒಳಗಡೆ ಪ್ರಾರಂಭ ಮಾಡ್ತೀವಿ, ಅದನ್ನ ನಿಮ್ಗೆ ಪೂರ್ಣ ಮಾಡಿ ಕೊಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಆ ಒಂದು ಆಶ್ವಾಸನೆ ಮೇರೆಗೆ ನಾವು ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತಾ, 10ನೇ ತಾರೀಕು ಏನ್ ಕೊಟ್ಟಿದ್ದಾರೆ ಗಡುವು, ಆ ಗಡುವು ಒಳಗಡೆ ಪ್ರಾರಂಭ ಮಾಡಬೇಕು. ಇಲ್ದಿದ್ದಲ್ಲಿ ನಮ್ಮ ಸಂಘಟನೆ ವತಿಯಿಂದ ಬೃಹತ್ ಮಟ್ಟದ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳೋದಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತ ನಿಮ್ಮ ಮಾಧ್ಯಮದ ಮುಖಾಂತರ ಎಲ್ಲ ತಾಲೂಕಿನ ಜನತೆಗೆ ಹೇಳ್ತಾ ಇದ್ದೀವಿ. ಮತ್ತೆ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಕೆ ಬೈಪಲ್ಲಿ ರಸ್ತೆ ಇರ್ಬೋದು, ಎಲ್ಲಾ ರಸ್ತೆಗಳು ಎಲ್ಲಿ ಎಲ್ಲ ನಮ್ಮ ಸಾರ್ವಜನಿಕರು ತಾಲೂಕಿನಲ್ಲಿ ಓಡಾಡ್ಬೇಕಂದ್ರೆ ಅವ್ರಿಗೆ ಸುರಕ್ಷಿತವಾಗಿ ರಸ್ತೆ ಬೇಕು. ಆ ಒಂದು ನಿಟ್ಟಿನಲ್ಲಿ ಎಲ್ಲಾ ರಸ್ತೆಗಳಲ್ಲಿ ಏನ್ ಸಮಸ್ಯೆ ಆಗಿದೆ, ಏನು ಗುಣಿಗಳು ಬಿದ್ದಿದೆ, ಅದನ್ನ ಡಾಂಬರೀಕರಣ ಮಾಡ್ಕೊಡೋದಕ್ಕೆ ಹೇಳಿದೀವಿ. ಇದರಲ್ಲಿ ಎಲ್ಲ ತಾಲೂಕಿನ ಎಲ್ಲಾ ರಸ್ತೆಗಳು ಒಂದ್ಸತಿ ಅವ್ರನ್ನ ಈಗ ವಿಸಿಟ್ ಮಾಡಿ ನೋಡ್ತೀವಿ ಅಂತ ಹೇಳಿದ್ದಾರೆ. ನೋಡಿ ಏನ್ ನಮ್ಗೆ ಅವ್ರು ಮಾತು ಕೊಟ್ಟಿದ್ದಾರೆ, ಆ ಮಾತು ನಂತರ ನಡ್ಕೊಂಡ್ರೆ ನಾವು ಶಾಂತಿಯುತವಾಗಿ ಅವ್ರಿಗೇನ್ ಬೇಕೋ ನಮ್ ಸಹಕಾರ, ನಮ್ ಬೆಂಬಲ ಇರುತ್ತೆ. ಇಲ್ಲ ಅಂದ್ರೆ ಉಗ್ರವಾದ ಹೋರಾಟನ ಮಾಡೋದಕ್ಕೆ ನಾವು ಸದಾ ಸಿದ್ಧ ಇದ್ದೀವಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.